रस्ते पे चैन में, दिल ये बेचैन में, रस्ते पे चैन में, जिंदगी बेहाल है, सुन है ना ताल है, माया सारिया, ताल से ताल मिला, ताल से ताल मिला।
<laughs> ಅಂತೂ ಆ ರಾಘವನ ಗರ್ವದ ಓಟಕ್ಕೆ ಅವನ ಮಗನ ಕೈಯಿಂದಲೇ ಬ್ರೇಕ್ ಹಾಕ್ಸಿದ ಕಾರಣ ಈಗ ರಾಘವ ಜೈಲಿನಲ್ಲಿ ಒಂದು ಎರಡು ಮೂರು. <laughs>
ಇತ್ತ ಅವನ ಹೆಂಡತಿ ಸೀತಾ ತನ್ನ ಮಗನಿಂದಲೇ ತನ್ನ ಗಂಡನಿಗಾದ ಗೌರವವನ್ನು ತರಲದೆ ಈ ಲೋಕವನ್ನು ಬಿಟ್ಟು ಯಮನ ಪ್ರಾಣ ಬೆಳೆಸಿ ಸ್ವರ್ಗದ ಲೋಕವನ್ನು ತಟ್ಟೋಕೆ ಸಿದ್ಧಳಾಗಿರುವಾಗ ಅಪ್ಪ ಮಗ ಇರುವ ಈ ಅಮರ
ಸಂಭ್ರಮವೋ ಸಂಭ್ರಮ.
ಏನೋ ದೊಡ್ಡ ಸಂಭ್ರಮಾಚರಣೆಯನ್ನ ಮಾಡ್ತಾ ಇದ್ದೀರಲ್ಲ, ಈ ಸಂಭ್ರಮಾಚರಣೆಯಲ್ಲಿ ನನಗೂ ಒಂದು ಚಾನ್ಸ್ ಕೊಡ್ತೀರಾ?
ಏ kalinga, ನೀನೇನು ಮನುಷ್ಯ ಇದೆಯಲ್ಲ ಮರ ಇದೆಯೋ? ಸಂಭ್ರಮ ಪಡ್ತಾನೆ ಅಂತ ಸಂಭ್ರಮ. ಆ ಮನೆಯಲ್ಲಿ ಸತ್ತು ಬಿರೋದು ನಿನ್ನ ತಂಗಿ ಅನ್ನೋದನ್ನ ಮರಿಬೇಡ. ಸಂಭ್ರಮ ಪಡ್ತಾನಂತೆ.
ಬಾವಾ ಬಾವಾ, ಅಲ್ಲಿ ನನ್ನ ತಂಗಿ ಸತ್ತಿರ್ಬೋದು, ಆದ್ರೆ ನಿನ್ನ ಒಡ ಹುಟ್ಟಿದ ತಮ್ಮ ರಾಘವ ಯಾವುದೂ ಅಪರಾಧ ಮಾಡದೆ ಪೊಲೀಸರ ಕೈಯಲ್ಲಿ ಸಿಕ್ಕೊಂಡಿದ್ದಾನಲ್ಲ, ಅವ್ರು ಹಾಗೆ ಬಿಡ್ತಾರ?
ಹ್ಮ್
ಹಿಗ್ಗ ಮುಗ್ಗ ಬಡ್ದು ಮತ್ತೆ ಅವನು ಜೀವಂತವಾಗ ಬರ್ತಾನಂತ ತಿಳ್ಕೊಂಡಿದ್ದೀರಾ?
ಮಾವ, ರಾಘವ ಹೋಗಿರೋದು ಕೇವಲ ಜೈಲಿಗೆ. ಇವತ್ತೆಲ್ಲ ನಾಳೆ ಅವನ ನಿರಪರಾಧಿಯಿಂದ ಮತ್ತೆ ವಾಪಸ್ ಬಂದೇ ಬರ್ತಾನೆ. ಆದ್ರೆ ನಿನ್ನ ತಂಗಿ ಸೀತಳಾಗಿ ಇನ್ನು ಸತ್ತಿಲ್ವಲ್ಲ?
ಏ ತಮ್ಮ ಧರ್ಮ, ಆ ನನ್ನ ತಂಗಿಯಾಗ ಅವನು ಸತ್ತಿಲ್ಲ, ಅದು ನಿಜ. ಆದ್ರೆ ನರ ನರ ಕಟ್ ಮಾಡಿರ್ತಾರೆ ಒಂದು ಹಂಗ ಲಾಠಿ ತಗೊಂಡು ಬರ್ತಾರೆ. ಅವನು ಆ ಮುದುಕ ಆ ಪೊಲೀಸರ ಏಟಿಗೆ ಬದುಕು ಉಳಿತಾನ, ಅಲ್ಲೇ ಗೊಟ್ಟ ಸಾಯ್ತು ಹೋಗ್ತಾನಷ್ಟೇ.
ಹೌದು, ಇಷ್ಟೆಲ್ಲ ಕೆಲಸ ಮಾಡಿದ್ಯಲ್ಲ, ಹೇಗ್ ಮಾಡ್ದೆ ಸ್ವಲ್ಪ ಹೇಳೋ ನಮ್ಗೂ, ನಾವು ಖುಷಿ ಪಡ್ತೀವಿ.
ಓ ಆಯ್ತು ಬಾಬಾ, ಸಿಂಪಲ್ ಸಿಂಪಲ್ ಹಾ ಆ ನಿನ್ನ ತಮ್ಮನ ಮಗ ಚೇತನ
ಸಿಂಪಲ್ ಹೇಗೆ? ಹಾ ಚೇತನ
ಎಣ್ಣೆ ಹಾಕೋ ಚಡ್ಡ,
ಚಟ ಎಲ್ಲ ಡೇಟಾಗ ಹೋಗಿದ್ದಾನ
ಅದ್ರಲ್ಲಿ ಒಂದ್ ಸ್ವಲ್ಪ ನಾನು ಕೊಟ್ಬಿಟ್ಟೆ.
ನೀನು.
ಆ ಕೊಟ್ಟದ್ದೇ ತಡ ದೇವಸ್ಥಾನದ ಮೂರ್ತಿಯನ್ನ ತೋರಿಸ್ಬಿಟ್ಟೆ.
ಸರಿ ಹೋಯ್ತು.
ತಡ ಮಾಡ್ಲಿಲ್ಲ ಪುಣ್ಯಾತ್ಮ. ಹೋದದ್ದೇ ದೇವಸ್ಥಾನದ ಮೂರ್ತಿಗೆ ಹಾಕಿರುವ ಆಭರಣಗಳನ್ನೆಲ್ಲ ಎತ್ಕೊಂಡು ಬಂದ್ಬಿಟ್ಟ. ಆಮೇಲೆ ಗೊತ್ತಿದೆ ಅಲ್ಲ ನಿಮ್ಗೆ, ಜೈಲು, ಸಾವು, ನೋವು, ನಿಮ್ಮ ಸಂಭ್ರಮ ಆಚರಣೆ ಎಲ್ಲ ಗೊತ್ತಿದೆಯಲ್ಲ, ಮತ್ತೇನ್ ಹೇಳ್ಬೇಕು ಬಾಬಾ?
ಏನು ತಲೆಯೋ ಮಾರಾಯ ನಿಂದು? ಆ
ಆ ತಲೆ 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 ಈ ತಲೆ ನಿಮ್ಗೆ ಬೇಕಾಗಿಲ್ಲ, ಅಮೇರಿಕ ಕೊಡ್ಬೇಕಾಗಿತ್ತು
ತಲೆನೆ ಅವ್ರು ತಗೊಂಡೋದ್ರ ಹತ್ತು ದಿವಾಳಿ ಹಾಕ್ಬಿಡ್ತಾರೆ.
ಬಾಬಾ.
ಹಾ
ಆ ಮತ್ತೆ ಈ ಸಂಭ್ರಮಾಚರಣೆಯಲ್ಲಿ ಈಗಲಾದ್ರೂ ನನಗೊಂದ್ ಸ್ವಲ್ಪ ಖುಷಿ ಕೊಡ್ತೀಯ?
ಖುಷಿ ಮಾಡ್ತೀಯಾ? ಬಾ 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 ಬಾ, ಖುಷಿ ಮಾಡೋಣ ಎಲ್ರು ಸೇರಿ.
ताल से ताल मिला हो, ताल से ताल मिला, ताल से ताल मिला हो, ताल से ताल।